ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸತತ ಮೂರನೇ ದಿನ ಮೂರನೇ ದಿನ ನರೇಂದ್ರ ಮೋದಿ ಅವರು ಕಾಂಗ್ರೆಸ್ ಪಕ್ಷದ ಮತ್ತು ವಿಪಕ್ಷಗಳ ಮುಸಲ್ಮಾನರ ಓಲೈಕೆಯ ಕುರಿತು ಪ್ರಹಾರವನ್ನ ಮಾಡ್ತಾ ಇದ್ದಾರೆ. ಹೇಗೆ ತುಷ್ಟೀಕರಣ ಮಾಡ್ತಾರೆ ಅಂತ ಇಂಚಿಂಚು ಬಿಡಿಸಿ ಹೇಳ್ತಾ ಇದ್ದಾರೆ ಈ ದೇಶದ ಪ್ರಧಾನಮಂತ್ರಿ. ಇಷ್ಟು ದಿವಸ ನಾವು ಪತ್ರಕರ್ತರು, ಯೂಟ್ಯೂಬರ್ಸು ಇದರ ಕುರಿತು ಮಾತನಾಡ್ತಿದ್ವಿ, ಅಸಹಾಯಕತೆಯನ್ನು ತೋಡ್ಕೋತಾ ಇದ್ವಿ. ಕಾಂಗ್ರೆಸ್ ಪಕ್ಷ ಯಾವ ರೀತಿ ಇಷ್ಟು ವರ್ಷ ಬಹುಸಂಖ್ಯಾತರಿಗೆ ಅನ್ಯಾಯ ಮಾಡಿದ್ದೀವಿ ಅನ್ನೋದ ಮಾತನ್ನು ಹೇಳ್ತಾ ಇದ್ವಿ. ಆದರೆ ಈಗ ಯಾವ ರೀತಿಯದಾದಂಥ ಇವರ ತುಷ್ಟೀಕರಣ ಇದೆ ಅನ್ನುವುದು ಪ್ರಧಾನಿಯ ಬಾಯಲ್ಲಿ ಬರ್ತಾ ಇದೆ. ರಾಜಸ್ಥಾನದ ಟೋಂಕ್ನಲ್ಲಿ ನರೇಂದ್ರ ಮೋದಿ ಅವರು ಉದ್ಧರಿಸ್ತಾ ಹೇಳ್ತಾರೆ, ಕಾಂಗ್ರೆಸ್ ಪಕ್ಷ ದಲಿತರ ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನು ಕಿತ್ತು ಮುಸಲ್ಮಾನರಿಗೆ ಕೊಡುವಂಥ ಪ್ರಯತ್ನವನ್ನು ಮಾಡುವಂಥ ಸರ್ಕಾರ ಇದು. ಎಕ್ಸ್ರೇ ಮೂಲಕ ನಮ್ಮ ಸಂಪತ್ತನ್ನು ಶೋಧಿಸಿ ಅದನ್ನು ಮುಸಲ್ಮಾನರಿಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ರಾಹುಲ್ ಗಾಂಧಿ ಅಂತ. ಈಗ ಜೈರಾಮ್ ರಮೇಶ್ ಅದಕ್ಕೊಂದು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಏನಂತ ಹೇಳ್ತಾರೆ ಜೈರಾಮ್ ರಮೇಶ್? ಎಲ್ಲಿಯೂ ನಮ್ಮ ಪ್ರಣಾಳಿಕೆಯಲ್ಲಿ ಈ ರೀತಿಯಾಗಿ ನಾವು ಮುಸಲ್ಮಾನರಿಗೆ ಕೊಡ್ತೀವಿ ಅಂತ ಹೇಳಿಲ್ಲ. ನೀವು ಪ್ರಣಾಳಿಕೆಯಲ್ಲಿ, ನಿಮ್ಮ ಘೋಷವಾಕ್ಯದಲ್ಲಿ, ನಿಮ್ಮ ಘೋಷಣಾ ಪತ್ರದಲ್ಲಿ, ನಿಮ್ಮ ನ್ಯಾಯಪತ್ರದಲ್ಲಿ ಹೇಳದೇ ಇರಬಹುದು. ಆದರೆ ನಿಮ್ಮದೇ ಹೈಕಮಾಂಡ್ ಅನ್ಸ್ಕೊಂಡಂಥವ್ರು, ನಿಮ್ಮದೇ ಶಹಜಾದ ರಾಹುಲ್ ಗಾಂಧಿಯವರು ತೆಲಂಗಾಣದ ಹೈದರಾಬಾದ್ನಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದರ ಕುರಿತಾಗಿ ವಿಡಿಯೋಗಳಿದ್ದಾವೆ, ನೀವು ಇಲ್ಲ ಅಂತ ಸಾಬೀತು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ನರೇಂದ್ರ ಮೋದಿಯವರು ಸುಳ್ಳನ್ನು ಪೋಣಿಸಿ ಭಾಷಣ ಮಾಡಬೇಕಾದಂಥ ಅಗತ್ಯತೆ ಇಲ್ಲ. ಕೇವಲ ವಿಕಸಿತ ಭಾರತದ ಕುರಿತಾಗಿ ಮಾತನಾಡ್ತಾ ಇದ್ದಂಥ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಇದ್ದಂಥ ನರೇಂದ್ರ ಮೋದಿ ಈ ಮಟ್ಟಿನ ದಾಳಿ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ಅಪ್ಪಿತಪ್ಪಿ ಜನ ಏನಾದರೂ ಯಾಮಾರಿ ಅಮಾಯಕ ಮತದಾರರು ಇವರಿಗೆ ಮತ ಹಾಕಿದರೆ ಈ ದೇಶದಲ್ಲಿ ಹಿಂದೂಗಳ ಸ್ಥಿತಿ ಹೇಗಾಗುತ್ತೆ ಅನ್ನೋದರ ಕುರಿತಾಗಿ ಎಚ್ಚರಿಸಲಿಕ್ಕೆ ಈ ಮಾತನ್ನು ಹೇಳಿದ್ದಾರೆ. ಹಾಗಾದರೆ ಮನಮೋಹನ್ ಸಿಂಗ್ ಹೇಳಿದ್ದು ಸುಳ್ಳು ಅಂತ ಇವ್ರು ಹೇಳ್ತಾರಲ್ಲ, ಹಾಗಾದ್ರೆ ಮನಮೋಹನ್ ಸಿಂಗ್ ಹೇಳಿದ್ದು ಸುಳ್ಳ? ಖಂಡಿತವಾಗಿ ಸುಳ್ಳಲ್ಲ. ಇದ್ರ ಹಿಂದೆ ನಡೆದಂಥ ಹಿನ್ನೆಲೆಯನ್ನ, ಒಂದು ಘಟನೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೇನೆ. ನಿಮಗೆ ಗೊತ್ತು, ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಯು ಪಿ ಎ ಸರ್ಕಾರ ಇತ್ತು, ಕಾಂಗ್ರೆಸ್ನ ಸರ್ಕಾರ. ನಾಮಕೆ ವಾಸ್ತೆ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ, ಸೋನಿಯಾ ಗಾಂಧಿ ಅವರು ಇಡೀ ಯು ಪಿ ಎ ಚೇರ್ಮನ್ಶಿಪ್ಪು ಮತ್ತು ಪ್ರಧಾನಮಂತ್ರಿ ಕಾರ್ಯಭಾರವನ್ನು ನಿರ್ವಹಿಸ್ತಾ ಇದ್ರು. ಅಕ್ಟೋಬರ್ನಲ್ಲಿ ಒಂದು ಆಯೋಗವನ್ನು ರಚನೆ ಮಾಡ್ತಾರೆ. ಅದರ ಹೆಸರು Linguistic and Religious Minority Affairs Commission ಅಂತ ಮಾಡಿ ಅದಕ್ಕೆ ರಂಗನಾಥ್ ಮಿಶ್ರಾ ಎನ್ನುವಂಥ ಮಾಜಿ ನಿವೃತ್ತ ನ್ಯಾಯಾಧೀಶರನ್ನು ನೇಮಕಾತಿ ಮಾಡ್ತಾರೆ. ಅವರು ಮುಂದೆ ಕಾಂಗ್ರೆಸ್ಸಿನ ಮುಖಂಡರು ಅಂತ ಎಲ್ಲ ಕಡೆ ಗೊತ್ತು ವಿಷಯ. ಅವರು ಒಂದಷ್ಟು ಶಿಫಾರಸುಗಳನ್ನು ಕೊಡ್ತಾರೆ. ಏನಂತ ಶಿಫಾರಸು ಮಾಡ್ತಾರೆ, ಯಾವ ರೀತಿ ತಯಾರಿ ಮಾಡ್ಕೋತದೆ ಕಾಂಗ್ರೆಸ್ ಅನ್ನೋದನ್ನು ನೀವು ಗಮನಿಸಬೇಕು. ಎರಡು ಸಾವಿರದ ನಾಲ್ಕು ಅಕ್ಟೋಬರಲ್ಲಿ ಮಾಡಿದಂಥ ಸಮಿತಿ ಇದು, ಆಯೋಗ. ಅವ್ರು ಏನಂತ ಶಿಫಾರಸು ಮಾಡ್ತಾರೆ? ಶಿಫಾರಸು ಮಾಡ್ತಾರೆ ಅವರು, ಮುಸಲ್ಮಾನರಿಗೆ ಸರ್ಕಾರಿ ನೌಕರಿಯಲ್ಲಿ ಹದಿನೈದು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು.
ಆಮೇಲೆ ಮುಸಲ್ಮಾನರೇನಿದ್ದಾರೆ ಅವರನ್ನು ಎಸ್ ಸಿ ಕಮ್ಯುನಿಟಿ ಒಳಗಡೆ ತರಬೇಕು ಅವ್ರನ್ನ ಅಂತ. ಆಮೇಲೆ ಒ ಬಿ ಸಿಗೆ ಇಪ್ಪತ್ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಇದೆಯಲ್ಲ, ಆ ರಿಸರ್ವೇಷನ್ನಲ್ಲಿ ಆರು ಪರ್ಸೆಂಟನ್ನು ಮುಸಲ್ಮಾನರಿಗೆ ಕೊಡಬೇಕು. ನೋಡಿ, ಒ ಬಿ ಸಿ ಹಿಂದುಳಿದ ವರ್ಗದವ್ರದ್ದು ಏನು ರಿಸರ್ವೇಷನ್ ಅದರಲ್ಲಿ ಕೂಡ ಇವರು ಪಾಲನ್ನು ಕೊಡಬೇಕು. ಇವರನ್ನು ಮುಸಲ್ಮಾನರು ಎಸ್ ಸಿ ಅಂತ ಕನ್ಸಿಡರ್ ಮಾಡಬೇಕು. ಅಂದರೆ ಇವರು ಮುಸಲ್ಮಾನರಿಗೆ ಸಿಗುವಂಥ ಸೌಲಭ್ಯವನ್ನು ಪಡಿಬೇಕು, ಎಸ್ ಸಿಗೆ ಪಾಪ ದಲಿತರಿಗೆ ಸಿಗುವಂಥ ಸೌಲಭ್ಯಗಳಲ್ಲಿ ಪಾಲನ್ನು ಪಡೆಯುವಂಥದ್ದು, ಎರಡೂ ರೀತಿಯಾದಂಥ ಲಾಭವನ್ನು ಪಡಿಬೇಕು. ಅದಾದಮೇಲೆ ಎಸ್ ಸಿ ಇದ್ದಂಥ ವ್ಯಕ್ತಿ ಅಪ್ಪಿತಪ್ಪಿ ಮುಸಲ್ಮಾನಾಗಿ ಮತಾಂತರ ಆದರೆ, ಧರ್ಮಾಂತರ ಆದರೆ ಆತನಿಗೆ ಎಸ್ ಸಿ ಕ್ಯಾಡರ್ ಹೋಗಬಾರ್ದು, ಆತನ ಮೀಸಲಾತಿ ಹೋಗಬಾರ್ದು. ಆತ ಎಸ್ ಸಿ ಆಗಿ ಎಲ್ಲ ಮೀಸಲು ಸೌಲಭ್ಯಗಳನ್ನು ಪಡಿಬೇಕು, ಜೊತೆಗೆ ಮುಸಲ್ಮಾನನಾಗಿ ತನ್ನ ಜೀವನವನ್ನು ಮಾಡಬಹುದು ಅಂತ. ಇದಲ್ಲದೆ ಇವರು ಈ ಈ ಒಟ್ಟು ಶಿಫಾರಸುಗಳಿದಾವಲ್ಲ, ಈ ಶಿಫಾರಸು ಹೇಳೋದೇನೆಂದರೆ ಈ ದೇಶದಲ್ಲಿ ಹಿಂದುಳಿದ ವರ್ಗಗಳು ಮತ್ತು ದಲಿತರು ಪರಿಶಿಷ್ಟ ಜಾತಿ ಏನಿದಾರಲ್ಲ ಅವ್ರಿಗೆ ಏನೇನು ಮೀಸಲಾತಿಗಳಿದಾವಲ್ಲ ಆ ಮೀಸಲಾತಿಯಲ್ಲಿ ಸರಿಸಮನಾಗಿ ಮುಸಲ್ಮಾನರಿಗೂ ನೀವು ಅವಕಾಶವನ್ನು ಮಾಡಿಕೊಡ್ಬೇಕು, ಅವ್ರಿಗೂ ಎಲ್ಲ ರೀತಿಯ ಸವಲತ್ತುಗಳು ಲಭ್ಯ ಆಗಬೇಕು ಅಂತ ಇವರು ಶಿಫಾರಸನ್ನು ಕೊಡ್ತಾರೆ. ಕಾಂಗ್ರೆಸ್ಸಿನ ಮುಖಂಡ ಇದ್ದ ರಂಗನಾಥ್ ಮಿಶ್ರಾ ಅಂದರೆ. ಇದನ್ನು ಆಧರಿಸಿ ಮನಮೋಹನ್ ಸಿಂಗ್ ಅವರು ಡಿಸೆಂಬರ್ ಒಂಬತ್ತು ಎರಡು ಸಾವಿರದ ಆರಕ್ಕೆ ದಿಲ್ಲಿಯ ವಿಜ್ಞಾನ ಭವನದಲ್ಲಿ ಒಂದು ಭಾಷಣವನ್ನು ಮಾಡ್ತಾರೆ. ಆ ಭಾಷಣದಲ್ಲಿ ಹೇಳ್ತಾರೆ, ಈ ದೇಶದ ಮುಸಲ್ಮಾನರಿಗೆ ಎಲ್ಲ ಸವಲತ್ತುಗಳಲ್ಲಿ ಮೊದಲ ಆದ್ಯತೆಯನ್ನು ಕೊಡಬೇಕು ಅನ್ನುವಂಥ ಮಾತನ್ನ ಮನಮೋಹನ್ ಸಿಂಗ್ ಅವರು ಭಾಷಣದಲ್ಲಿ ಉದ್ಧರಿಸ್ತಾರೆ. ಯಾವ ಆಧಾರ ಅದಕ್ಕೆ? ರಂಗನಾಥ್ ಕಮಿಷನ್ ಏನು ಮಾಡಿದ್ರಲ್ಲ, ಇವರು ಆಯೋಗ ರಚನೆ ಮಾಡಿದ್ರಲ್ಲ, ಅದರ ಶಿಫಾರಸನ್ನು ಆಧರಿಸಿ ಅವರು ಹೇಳ್ತಾರೆ. ಯಾಕೆಂದರೆ ನಾಳೆ ಇದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಿದಾಗ ನೀವು ಪ್ರಶ್ನೆ ಮಾಡಬಾರ್ದು. ಮೊದಲನೇದಾಗಿ ಇದು ಡಾಕ್ಟರ್ ಬಾಬಾ ಸಾಹೇಬ್ ಸಾಹೇಬ್ ಅಂಬೇಡ್ಕರ್ ಅವರ ಏನು ಸಂಕಲ್ಪ ಇತ್ತಲ್ಲ, ಅದಕ್ಕೆ ತದ್ವಿರುದ್ಧವಾದದ್ದು, ವ್ಯತಿರಿಕ್ತವಾದದ್ದು. ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದೇನಪ್ಪ ಅಂತಂದರೆ, ಯಾವುದೇ ಮೀಸಲಾತಿ ಐವತ್ತು ಪರ್ಸೆಂಟ್ ಕ್ಯಾಪನ್ನು ಮೀರಬಾರ್ದು. ಎರಡನೇದಾಗಿ ಧರ್ಮದ ಆಧಾರದಲ್ಲಿ ಮೀಸಲಾತಿಯನ್ನು ಕೊಡಬಾರ್ದು. ಧರ್ಮದ ಆಧಾರದಲ್ಲಿ ಕೊಡಂಗಿಲ್ಲ. ಯಾರು ಅತಿ ಹಿಂದುಳಿದ ವರ್ಗದವರಿದ್ದಾರೆ, ಯಾರು ದಲಿತರಿದ್ದಾರೆ, ಯಾರು ಪರಿಶಿಷ್ಟ ಜಾತಿ ಇದ್ದಾರೆ, ಅವರು ಮುಖ್ಯವಾಹಿನಿಗೆ ಬರಲಿಕ್ಕೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಮಾಡಿಕೊಡಬೇಕು, ಅದಕ್ಕೆ ಬೇಕಾದಂಥ ಮೀಸಲಾತಿಯನ್ನು ಕಲ್ಪಿಸಿಕೊಡ್ಬೇಕು. ಧರ್ಮದ ಆಧಾರದಲ್ಲಿ ಕೊಡಬಾರದು ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು. ಆದರೆ ಇವರು ಕಾಂಗ್ರೆಸ್ನವರು ಅದನ್ನು ಗಾಳಿಗೆ ತೂರಿ ತಮಗೆ ಹೇಗೆ ಬೇಕೋ ಹಾಗೆ ಮಾಡಲಿಕ್ಕಾಗಿ ಈ ರೀತಿಯಾಗಿ ಅದಕ್ಕೆ ಪೀಠಿಕೆಯನ್ನು ಹಾಕ್ತಾರೆ ಮನಮೋಹನ್ ಸಿಂಗ್ ಅವರು. ಈಗ ಜಯರಾಮ್ ರಮೇಶು, ಮಲ್ಲಿಕಾರ್ಜುನ್ ಖರ್ಗೆ ಎಲ್ಲರೂ ಹೇಳ್ತಾ ಇದ್ದಾರೆ, ಇಲ್ಲ ಮನಮೋಹನ್ ಸಿಂಗ್ ಹಂಗೆ ಹೇಳೇ ಇಲ್ಲ ಅಂತ ಹೇಳ್ತಾರೆ. ಈಗಲೂ ಅವರ ಭಾಷಣ ಇವತ್ತಿಗೂ ಚಾರಿ ಚಾರಿತ್ರಿಕವಾಗಿ ಹಾಗೆ ಉಳ್ಕೊಂಡಿದೆ. ನೀವು ಹಳೆಯ ಫೈಲ್ಗಳನ್ನು ತೆಗೆದ್ರೆ ಸಿಗತ್ತೆ. ಎರಡನೇದು, ಈ ಕಮಿಷನ್ ಹೇಳಿದಂಥ ಶಿಫಾರಸು ಇದಾವಲ್ಲ, ಅದನ್ನು ನೀವು ಎಲ್ಲಿ ಬೇಕಾದ್ರೂ ಗೂಗಲಲ್ಲಿ ಚೆಕ್ ಮಾಡಿಕೊಂಡು ಪರೀಕ್ಷಿಸಬಹುದು. ಇಷ್ಟಕ್ಕೆ ನಿಲ್ಲೋದಿಲ್ಲ ಇವ್ರದ್ದು. ಇವರ ಅಟಾಟೋಪ ಎಲ್ಲಿ ಬರುತ್ತಂದರೆ, ಇವರ ಸರ್ಕಾರ ಮುಗಿಯೋ ಸಂದರ್ಭ ಇರುತ್ತಲ್ಲ, ಯಾವಾಗಲೂ ದೀಪ ಆರುವಾಗ ಹೆಚ್ಚು ಪ್ರಜ್ವಲಿಸತ್ತಂತೆ. ಕಾಂಗ್ರೆಸ್ ಪಕ್ಷದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸರ್ಕಾರ ಮುಗೀತಲ್ಲ, ಅದಕ್ಕೆ ಮುಂಚೆ ಒಂದು ವರ್ಷ ಮುಂಚೆ ಒಂದು ಬಿಲ್ ಅಂತ ತರ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಏನಂತ? ಕಮ್ಯುನಲ್ ವಯಲೆನ್ಸ್ ಬಿಲ್ ಅಂತೇಳಿ. ಅಂದರೆ ಈ ದೇಶದಲ್ಲಿ ಎಲ್ಲಿ ಆದರೂ ಅಲ್ಪಸಂಖ್ಯಾತರ ಮೇಲೆ, ಅಂದರೆ ಅಲ್ಪಸಂಖ್ಯಾತರು ಅಂದರೆ ಕಾಂಗ್ರೆಸ್ ದೃಷ್ಟಿಯಲ್ಲಿ ಮುಸಲ್ಮಾನರು ಮಾತ್ರ, ಮುಸಲ್ಮಾನರ ಮೇಲೆ ದಾಳಿ ಆದರೆ ಬಹುಸಂಖ್ಯಾತರ ಮೇಲೆ ಮೊಕದ್ದಮೆಯನ್ನು ಹಾಕಬೇಕು, ಹಿಂದೆ ಮುಂದೆ ನೋಡೋಂಗಿಲ್ಲ. ಆ ರೀತಿಯದಾದಂಥ ಬಿಲ್ಲನ್ನು ತರಲಿಕ್ಕೆ ಇವರು ಪ್ರಯತ್ನ ಮಾಡಿದರು. ಅಪ್ಪಿತಪ್ಪಿ ಏನಾದರೂ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸರ್ಕಾರ ಬರಲಾರದೆ ಕಾಂಗ್ರೆಸ್ ಸರ್ಕಾರ ಬಂದಿದ್ರೆ ಈ ದೇಶದಲ್ಲಿ ಹಿಂದೂಗಳ ಸ್ಥಿತಿ ಹೇಗಿರುತ್ತೋ ಅನ್ನೋದನ್ನು ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ. ಬಾತ್ಲಾ ಹೌಸ್ ಎನ್ಕೌಂಟರ್ ಆದ ಸಂದರ್ಭದಲ್ಲಿ ಇವರ ಅಧಿನಾಯಕಿ ಸೋನಿಯಾ ಗಾಂಧಿ ಅವರು ಇನ್ನಿಲ್ಲದ ಹಾಗೆ ರೋದನೆಯನ್ನು ಮಾಡಿದರು, ಎನ್ಕೌಂಟರ್ ಮಾಡಿಬಿಟ್ರು ಅಂತೇಳಿ. ಅಂದರೆ ಈ ದೇಶದಲ್ಲಿ ಉಗ್ರರನ್ನು ಕೂಡ ಹೊಡಿಬಾರ್ದು, ಯಾಕಂದ್ರೆ ಅವರು ಮುಸಲ್ಮಾನರಾಗಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ. ಉಗ್ರ ಕೃತ್ಯ ನಡೆದಾಗ ಧರ್ಮದ ಆಧಾರದಲ್ಲಿ ಅದನ್ನು ನೋಡಬೇಡಿ ಅಂತ ಭಾಷಣ ಮಾಡ್ತಾರೆ ಇವರು. ಇವರು ನಮ್ಮ ಬ್ರದರ್ಸ್ ಅಂತ ಡಿ ಕೆ ಶಿವಕುಮಾರ್ ಥರದವ್ರು ಹೇಳ್ತಾರೆ. ಅಲ್ಲಿ ನೇಹಾ ಹಿರೇಮಠ ಕೊಲೆ ಆದಾಗ ಇದು ವ್ಯಕ್ತಿಗತವಾದಂಥ ವಿಚಾರ, ಖಾಸಗಿ ವಿಚಾರ ಅಂತ ಹೇಳ್ತಾರೆ. ಅಂದರೆ ಇವರಿಗೆ ಈ ದೇಶದ ಹಿಂದೂಗಳ ವಿರುದ್ಧವಾಗಿ ಮನಸ್ಸಿನಲ್ಲಿ ಎಷ್ಟು ಈರ್ಷ್ಯೆ ಇದೆ ಮತ್ತು ಮುಸಲ್ಮಾನರು ಓಲೈಸಬೇಕು ಅನ್ನೋದು ಯಾವ ಮಟ್ಟಿಗೆ ಇವರ ಪರಾಕಾಷ್ಠೆಯಲ್ಲಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನೋಡ್ಬೋದು. ಈಗ ನರೇಂದ್ರ ಮೋದಿ ಅವರು ಸತತವಾಗಿ ಮೂರು ದಿವಸಗಳಿಂದ ಯಾಕೆ ಈ ರೀತಿ ದಾಳಿ ಮಾಡ್ತಾ ಇದ್ದಾರೆ? ಟೋಂಕ್ನಲ್ಲಿ ಕೂಡ ಅದೇ ಮಾತನ್ನು ಯಾಕೆ ಹೇಳಿದ್ರು, ರಾಜಸ್ಥಾನದಲ್ಲಿ ಯಾಕೆ ಹೇಳಿದ್ರು ಅಂದರೆ ಇವರ ಒಟ್ಟು ಉದ್ದೇಶ ಇರುವುದೇ ಈ ದೇಶದ ಬಹುಸಂಖ್ಯಾತರು ಈ ದೇಶದಲ್ಲಿ ಸುಗಮ ಸುಗಮವಾಗಿ ಜೀವನವನ್ನು ಮಾಡಬಾರದು ಅನ್ನುವಂಥದ್ದು ಮನಸ್ಥಿತಿಯಾಗಿರುವಂಥದ್ದು. ಎಕ್ಸ್ರೇ ಹಾಕಿ ನೋಡ್ತೀನಿ ಆಸ್ತಿ ಅಂತ ಹೇಳ್ತಾರೆ ರಾಹುಲ್ ಗಾಂಧಿ. ಇದೇನು ಮಷಿನ್ ಅಂತ ಕೇಳಿದ್ರು ನರೇಂದ್ರ ಮೋದಿ. ಯಾವುದೋ ಒಂದು ವಸ್ತುನ ಅದು ಎಕ್ಸ್ರೇ ಹಾಕಿ ನೋಡೋಕ್ಕೆ ಇಲ್ಲಿ ಜನರ ಆಸ್ತಿನೆಲ್ಲ ಕಿತ್ಕೊಂಡು ಕೊಡ್ತೀನಿ ಅಂತ ಹೇಳ್ತಾರೆ. ಅಂದರೆ ಇವ್ರದ್ದು ಯಾವ ಮಟ್ಟಿನ ದುರಹಂಕಾರ ಇರ್ಬೋದು, ಎಂಥ ಕೆಟ್ಟ ಮನಸ್ಥಿತಿ ಇರಬಹುದು ಅನ್ನೋದು ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಮ್ಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.